ಲಗುನ ಬಾ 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 ರಾಜ ಬಾ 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 ಎಲ್ಲಿದಿ ಬಾ ಬಾ ಬಾ.
ಬಂದಲ್ಲ ಬಂದಲ್ಲ. ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡು ಸುಡು ಬಿಸಿಲಾಗ ಮಳಿಯಾತ, ಸುಡು ಸುಡು ಬಿಸಿಲಾಗ ಮಳಿಯಾತ, ಸುಡು ಸುಡು ಬಿಸಿಲಾಗ ಮಳಿಯಾತ ಮದರಂಗಿ, ಸುಡು ಸುಡು ಬಿಸಿಲಾಗ ಮಳಿಯಾತ ಮದರಂಗಿ, ನೀ ಕೊಟ್ಟ ಔಷಧ ಮಾಯಾತ, ನೀ ಕೊಟ್ಟ ಔಷಧ ಮಾಯಾತ.
ಬಂತ ಸ್ಟಾಪ್ ಸ್ಟಾಪ್. ನಿನ್ನ ಹಾಡಿನ ಕಡತಕ್ಕ ಹ್ಮ್ ಹಾಲಿಲ್ಲದ ಮುದುಕ್ಯಾರ ಸ್ಟೆಪ್ ಹಾಕ್ಯಾರ, ಸಮಾಧಾನ ಇರೋ ಸಾಕು.
ಯಾಕ ಯಾಕ ನನ್ನ ಸಾಂಗ್ ಅಟ್ಟ ಖರಾಬ್ ಐತೆನ?
ಎಲ್ಲಪ್ಪ ನಿನ್ನ ಸಾಂಗ ಬಾರಿ ಐತಿ. ಮುಂದೆ ಕುಂತ ಕ್ಯಾಶೋ ಮಾಸ್ತರ್ ನಮ್ಮ ಆನಂದ್ ಸರ್ ಗಿರ್ಸಾಗ್ರವ್ರು ಕರಿದಿಡಲಿ ಏನು ಬಿಳಿದಿಡಲಿ ಕನ್ಫ್ಯೂಸ್ ಮಾಡ್ಕೊಳಕತ್ತಾನ ಮಾಸ್ತರ.
ಕರಿದ್ರಾಗ ಬಿಳಿದ್ರಾಗ ಏನದ ಇಡುವ
ಕ್ಯಾಶ ಬ್ಯೂಟ ಕ್ಯಾಶ ಬ್ಯೂಟ ನೀ ಆಡ್ತದಿ.
ಕ್ಯಾ
ಹೌದು, ಈ ನಮೂನಿ ಅಗಲಿಗೆ ಇದೊಂದ ಇದೇನಂತಾರಲ್ಲ, ಹಾ ಬಾರ್ಕೋಲ್ ಬಾರ್ಕಲ್ ಹಾಕೊಂಡು ಎಲ್ಲಿಗೆ ಹೊಂಟಿಯಪ್ಪ?
ಬಾರ್ಕೊಲತ್ತಾರ
ರೈತರ ರಜಾ.
ಅಲ್ಲಲೇ ಮದರಂಗಿ, ನಮ್ಮಂತ ರೈತರು ಹರ್ಯಾಂದಿಡ ಸಂಜೆ ತಕ ಹೊಲ್ದಾಗ ದುಡ್ದಾಗ ನಿಮ್ಮಂತಾರ ಹೊಟ್ಟೆ ತುಂಬುದ ಇರ್ಲಿಕ್ಕಂದ್ರ ಮಕ್ಕಳ್ರೆ ಮಣ್ ಮಣ್ ತಿನ್ಬೇಕಾಕತ್ ನೀವು.
ಹೌದ್ ಮತ್ತ ರೈತನೇ ದೇಶದ ಬೆನ್ನೆಲುಬು. ಆ ಸಮಾಧಾನ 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 ಅಂದಂಗ ನಮ್ಮದ ಐತಿ. ಹೊಡ್ಯಾಕ ಬರ್ತೀವೇನು
ಏನದ
ಪಾಲ್ನಂಗ ಹೊಲ ಹೊಲ ಹೊಲ.
ಪಾಲ್ನ್ಯಾಕ ನನ್ ರಾಣಿ ನಿಂದಂದ್ರ ಹಂಗ ಹಂಗ ಪುಗುಸೆಟ್ಟಿನ ಮಾಡ್ತನ.
ಹಾ ಪುಷಟಿ ಮಾಡಾಕ ನಿಂತಾನವಲೇ. ನಮ್ಮ ಹೊಲ್ದಾಗ ಕರಿಕ್ ಬಾಳಿ ಬಿದ್ದೈತಿ ನೋಡ್, ಮತ್ತೆ ಹೆಂಗ್ ಮತ್ತೆ?
ಒಟ್ಟ ಅದ್ರ ಕಾಳಜಿ ಮಾಡಕ್ ಹೋಗ್ಬೇಡ ನೀ. ನಮ್ಮ ಮುಸ್ತಾಕಂದು ಮ್ಯಾಟ್ ಟ್ಯಾಕ್ಟರ್ ಐತಿ, ಲಕ್ಕಾಬಗೌಡದು ತಿಡ್ಡಿಲೆ ನೇಗ್ಲೈತಿ, ಅಟ್ಟು ಹ್ಯಾಂಡ್ರಲ್ಲಿ ಕಿಳಿಸಿ ಮಾರಿ ಮ್ಯಾಲ ಮಾಡಿ ಬಡ್ಯಾಕತ್ತಿ ತಕೊಣಿ ನಿನ್ನ ಕರಿಕೈತ್ಲೆ ಚಾಟ್ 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 ಅಂತ ಕಿತ್ತ ಕಡ್ಯಾಕತ್ತಿ. ನಮಗ್ ಹೆಂಗ ಬೇಕಲ್ಲ ಹಂಗ ಹದ ಮಾಡ್ಕೊಂಡು ಬೀಜ ಹಾಕಬಹುದು.
ಹೌದಂತ ಆ ಉಗಳಾಪುರ ಮಾದೇವಪ್ಪ ಹೇಳಾಕತ್ತಿದ್ದ,
ಏನಂತ?
ಮುಕುಂದೊಂದು ಬಾಳ ನೆಟ್ಟೋಗೈತಿ, ಮಿರಿ ಮಿರಿ ಮಿಂಚುತ್ತಾ ಅಂತ ಹೇಳಾಕತ್ತಿದ್ದ.
ಹೌದಾ? ನಾನ್ ಯಾವಾಗ ನೋಡ್ಯಾನತ್ತವ?
ನಿಮ್ಮ ಮನೆ ಕುಂತಿದ್ದಂತಲ್ಲ ಅಲ್ಲಿ
ಹೌ ಎಲ್ಲಿ?
ಕಂಬಾರ ದೇವಪ್ಪನ ಕುಲ್ಮ್ಯಾಗ ನೇಗಲ್ದ ಮುಂಜಾ ಎಣಸಾಕತ್ತಿದ್ದಂತಲ್ಲ, ಅವಾಗ ನೋಡ್ಯಾನಂತವ.
ಹೌದಾ?
ಹಾ
ನಾ ಏನ ಬ್ಯಾರೆ ತಿಳಿದಿದ್ಲ. ಮೊದಲ ಹರಿಯಾಗ್ಯದ ಕೂಡಲೇ ಇಬ್ರು ಕೂಡ ಚೇ ಕೈಯಾಗ ಚರಿ ಹಿಡ್ಕೊಂಡು ಒತ್ತಾಟ್ನೆ ಹೋಕ್ಕಿವು. ಮುದುಕ ಹನಿಗೆ ಯಾಕೆ ಏನ ಮಾಡಿದ ನಾ ತಿಳಿದ. ನಾವು ಹೋಗಲಿ ಬಿಡು ಮದರಂಗಿ, ನೀನು ರೊಕ್ಕದಾಗ ಮೊದಲ ಹೊಲ ಹಿಡಿ, ಮುಂದಿಂದು ನನಗ್ ಬಿಡು ಒಟ್ಟ.
ಏನ್ ಮಾಡ್ತಿ?
ಬೀಜ ಹಾಕುದು ಬೆಳಿ ತೆಗೆದು, ಬೀಜ ಹಾಕುದು ಬೆಳಿ ತೆಗೆದು.
ಹಾ, ಹಿಂಗ್ ಒಂದ ಸವನ ಬೀಜ ಹಾಕುದು ಬೆಳೆ ತೆಗೆದು, ಬೀಜ ಹಾಕುದು ಬೆಳೆ ತೆಗೆದು, ಹಿಂಗ್ ಮಾಡ್ಕೊಂತ ಹೋದೆ ಅಂದ್ರ ದೋಸ್ತ ನಮ್ಮ ಹೊಲ ಜವಳ ಹತ್ತಿ ಹೋಕೇತಿ, ಜವಳ ಹತ್ತಿ ಹೋಕೇತಿ.
ಏ ಒಟ್ಟ ಚಿಂತೆ ಮಾಡಬೇಡಿ, ನಿನ್ನ ಜವಳ ಹತ್ತಿದ ಹೊಲಕ್ಕ ನನ್ನ ಹಂತಕ್ಕ ಔಷಧ ಕಡೆ ಸ್ಟಾಕ್ ಐತಿ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡಿ.
ಹೌದಾ?
ಹಾ,
ಬಾ ಹಂಗಾರ ಹಗಲಿ ರಾತ್ರಿ ದುಡ್ಕೊಳ್ಳೋಣಂತ.
ನೀ ಇಟ್ಟು ಕೋಆಪರೇಷನ್ ಮಾಡಿದ್ರ ಮೂರ್ ತಿಂಗಳದಾಗ ರೆಡಿಯಾಗಿ ನಿಂತ ಬಿಡ್ತೈತಿ ಒಟ್ಟ.
ಏನ ಬೆಳೆಯಲ್ಲ ಬಗಾರ ಹೋಗೋಣ.
ಬೆಳಿ ಬೆಳಿ. ಹಾ ಹಾ
ಅದೇನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಂದು ಪೀಕು ಬರ್ಬೇಕು.
ಹ್ಮ್
ಹಂಗಾದ್ರ ಅಂದಂಗ ರಾಮಣ್ಣ ಎಲ್ಲಿ ಹುಡ್ಕ್ಯಾಡಿದ್ರು ಸಿಗವಲ್ರಂತ. ಅಲ್ಲಲ್ಲಿ ಆ ರಾಮಣ್ಣ ಎಲ್ಲಿ ಹೋಗ್ಯಾನೋ, ಏನ್ ಮಾಡಾಕತ್ತಾನೋ, ಏನ್ ಅದಾನೋ?
ಹೌದ್ ನೋಡು ಮದರಂಗಿ, ನಮ್ಮ ರಾಮಣ್ಣವ್ರು ಊರ್ ಬಿಟ್ಟ ಮೂರ್ ತಿಂಗಳಾತ.
ಹೌದು, ಮೂರ್ ತಿಂಗಳಾತ.
ಹುಲಿಯ ಅನ್ನಾರು ಕಬರ್ಗೇಡಿಗೈತಿ ಒಂದ್ ಸಣ್ಣ ಹುಡುಕಾಡತ್ತಾರ, ಒಂದ್ ಊರು ಬಿಡ್ಲಾರ್ದಂಗ. ಎಲ್ಲಿ ಅದಾರೋ ಏನ್ ಮತ್ತ.
ಏ ಮುಂದೆ ಮಾತಾಡ್ಬೇಡ, ಅಂತವ್ರಿಗೆ ಯಾವತ್ತೂ ಸಾವು ಬರಂಗಿಲ್ಲ.
ಹಾ
ಅವನವನು ವಜ್ರ ಅದಲ್ಲ ವಜ್ರ.
ಹಾ ಬಾಳ ಕೆಟ್ಟದ ನಾವ.
ಈ ಊರಿಗೆ ಇಲ್ಲಿ ನೋಡಿಲ್ಲ, ಈ ಊರಿಗೆ ಇಲಿಯಾಗಿ ಬಂದು ಹುಲಿಯಾಗಿ ಮೆರೆಯಾಕತ್ತಾನ ಅವ.
ಹಾ
ಈ ಸಲ ರೈತ ಸಂಘದ ಅಧ್ಯಕ್ಷ ಆಗಬಾರ್ದು. ಬಾಲೆ ಒಂದ್ ಗಜ್ಜ ಆ ವಜ್ರ ನೋಡ್ಕೊಂಡ್ಬಿಡೋಣಂತ.
ನಡ್ದ ಬಿಡ ಹಂಗಾರ.
ಶಬಸ್ ಶಬಸ್.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯವು ಶಾಳು ಬಿರ್ಸಿನ್ಯಾಗ.
ಎಲ್ಲಿ ಹಬ್ಬಸೋದು ಬಿಡ ಬೇರೆ.
ಲೌಪುರ ಬಿಡಗಾಡಿ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯವು ಶಾಳ ಬಿರುಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯವು ಶಾಳ ಬಿರುಸಿನ್ಯಾಗ. ಹಾಲು ಬೆಲ್ಲದಾಗ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ, ಅಂಕಣದಾಗಿನ ಗಿನಿ ಮರಿಯ, ಏನು ಚಂದ್ರ ನಿನ್ನ ಮಾರಿ ಕಳಿಯ, ಕರ್ಕುರಿ ಮಾಡತಾಳ ಕುರುಕುರಿ ಬೇಡದ ಏನ ಚಂದ ಎಳಿಕೊಂತ ಕುರುತಾಳ. ಕರ್ಕುರಿ ಮಾಡತಾಳ ಕುರುಕುರಿ ಬೇಡದ ಏನ ಚಂದ ಎಳಿಕೊಂತ ಕುಣಿತಾಳ. ಏ ಹುಡುಗಿ.
ಹಾ, ಹೇಳ ಶಿವು ತಮ್ಮ.
ಮದರಂಗಿ ಬಣ್ಣ ಮಾರಿನಾಗ ಗುಲ್ಗುಲ್ಲ ಬಂದೈತಿ ಹೂವಿನ ಬಾ.
ಹೊಕ್ಕಿ ತಡಿ, ಬ್ಯಾಸರಾಗಿ ನೋಡಿ, ಇಷ್ಟು ಬ್ಯಾಸರಾಗಿನ್ನ.